ಉತ್ತರ ದಶಕದಲ್ಲಿ ಅಂದಿನ ಗುಂಡೂರಾವ್ ಸರ್ಕಾರ ಏನು ತಾಲೂಕು ಕಚೇರಿ ಮುಂದೆ ರೈತರು ಶಾಂತಿಯುತವಾಗಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಹೋರಾಟ ಮಾಡುತ್ತಿರುವ ಸಮಯದಲ್ಲಿ ಅಂದಿನ ಸರ್ಕಾರ ಗೋಲಿಬಾರು ಮಾಡುವ ಮುಖಾಂತರ ಇಡೀ ರೈತ ಸಂಘಕ್ಕೆ ಜೀವ ತುಂಬಿದಂತಹ ಮಹಾನ್ ನಾಯಕರಲ್ಲಿ ನಮ್ಮ ಎನ್ ಡಿ ಸುಂದರೇಶ್ ಅವರು ಒಬ್ಬ ಒಬ್ಬರು ಸಹ. ಅವರ ಇವತ್ತು ನೆನಪಿನ ದಿನಾಚರಣೆಯಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಒಂದು ಒತ್ತಾಯ ಮಾಡ್ತಾ ಇದ್ದೀವಿ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ. ಏನು ಇವತ್ತು ಬಹುರಾಷ್ಟ್ರೀಯ ಕಪಿಮುಷ್ಟಿಯಿಂದ ಕೃಷಿ ಕ್ಷೇತ್ರವನ್ನು ಉಳಿಸಬೇಕು, ಇಲ್ಲವಾದರೆ ಆಹಾರಕ್ಕಾಗಿ ರೈತರಿಂದಲೇ ಮೂರನೇ ಮಹಾಯುದ್ಧ ಸಂಭವ ಮಾಡುವ ಸಂಭವಿಸುವಂಥ ಕಾಲ ದೂರವಿಲ್ಲ. ಯಾಕಂದರೆ ಮೊದಲು ಕಾಲದಲ್ಲಿ ನೂರಿಪ್ಪತ್ತು ನೂರ ಮೂವತ್ತು ವರ್ಷ ಬದುಕ್ತಾಯಿದ್ರು. ಇವತ್ತು ಆಧುನಿಕತೆಯಾಗಿ ರಾಸಾಯನಿಕ ಗೊಬ್ಬರಗಳು ಮತ್ತು ಕೀಟನಾಶಕಗಳು, ರಸಗೊಬ್ಬರಗಳ ಹೆಚ್ಚಿನ ಹಾವಳಿಯಿಂದ ಇವತ್ತು ಇಡೀ ಭೂಮಿ ಫಲವತ್ತತೆಯನ್ನು ಗಳಿಸಿಕೊಂಡು ನಾವು ಬೆಳೀತಾ ಇರುವಂಥ ಬೆಳೆ ಸಂಪೂರ್ಣವಾಗಿ ವಿಷಕಾರಿಯಾಗಿ ನಮ್ಮ ಆರೋಗ್ಯವನ್ನು ಸಹ ಹದಗೆಡ್ತಾ ಇದೆ. ಇದಕ್ಕೆ ನೇರ ಕಾರಣ ಅಂದರೆ ನಾವೇ. ಯಾಕಂದರೆ ಇವತ್ತು ಕಳೆ ಔಷಧಿ ಉಪಯೋಗಿಸ್ತಾ ಇದ್ದೀವಿ, ಮಣ್ಣಿನ ಫಲವತ್ತತೆಯನ್ನು ಹಾಳು ಮಾಡ್ತಾ ಇದ್ದೀವಿ. ಮಣ್ಣಿನ ಫಲವತ್ತತೆಯನ್ನು ಉಳಿಸಬೇಕಾದ್ರೆ ಕಳೆ ಔಷಧಿಯನ್ನು ನಿಷೇಧ ಮಾಡಬೇಕು. ಅದರ ಸಂದ ಅದರ ಜೊತೆಗೆ ನಾವು ಗುಣಮಟ್ಟದ ಆಹಾರವನ್ನು ಉಪಯೋಗಿಸದೇ ಇದ್ದರೆ ನಮ್ಮ ಆಯಸ್ಸು ಇಪ್ಪತ್ತೈದರಿಂದ ಮೂವತ್ತು ವರ್ಷಕ್ಕೆ ಬಂದ್ಬಿಟ್ಟಿದೆ. ಯಾಕಂದರೆ ಇವತ್ತು ನೋಡ್ತಾ ಇದ್ದೀವಿ, ಹುಟ್ಟಿದ ಮಕ್ಕಳು ಕೂಡ ಮಧುಮೇಹ ಬರ್ತಾ ಇದೆ, ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಹದಗೆಟ್ಟಿರುವಂಥ ಈ ಕೃಷಿ ಕ್ಷೇತ್ರದ ಮತ್ತು ರಾಸಾಯನಿಕ ಗೊಬ್ಬರಗಳೇ ಕಾರಣದ ಜೊತೆಗೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಸರ್ಕಾರಿ ಆಸ್ತಿಗಳಾದ ಕೆರೆ ಇರ್ಬೋದು, ರಾಜಕಾಲುವೆ ಇರ್ಬೋದು, ಗೋಮಾಳ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಅವುಗಳನ್ನು ಉಳಿಸುವ ಮುಖಾಂತರ ಪರಿಸರವನ್ನು ಉಳಿಸಬೇಕು. ಯಾಕಂದರೆ ಕೆರೆ ಇಲ್ಲದೆ ಅಂದರೆ ಯಾರು ಮಾಡೋದು? ಇವತ್ತು ಬೆಂಗಳೂರು ಭೂಗಳ್ಳರು ಬಂದು ಕೆರೆಗಳನ್ನು ಒತ್ತುವರಿ ಮಾಡಿಕೊಂಡು ಅವುಗಳ ನಕಲಿ ದಾಖಲೆ ಸೃಷ್ಟಿ ಮಾಡುವ ದೊಡ್ಡ ದಂಧೆಯ ಕಂದಾಯ ಮತ್ತು ಸರ್ವೆ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸಿದೆ. ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು. ಸರ್ಕಾರಿ ಆಸ್ತಿಗಳನ್ನು ಉಳಿಸುವ ಜೊತೆಗೆ ಟಿ ಕುರುಬರಹಳ್ಳಿ ಸರ್ವೆ ನಂಬರ್ ಮೂವತ್ತಾರು ಮತ್ತು ಮೂವತ್ತೇಳರಲ್ಲಿ ಎರಡು ವರ್ಷಗಳ ಕಾಲ ಸತತವಾಗಿ ರೈತ ಸಂಘದಿಂದ ಹೋರಾಟ ಮಾಡಿ ಅಲ್ಲಿನ ಕುರಿಗಾಯಿಗಳು ಏನು ಇವತ್ತು ಹದಿನೈದು ಜನ ಜೈಲು ಕೂಡ ಹೋಗಿಟ್ಟು ಬಂದಿದ್ದಾರೆ. ಅದನ್ನು ಕುರಿಗಾಯಿಗಳಿಗೆ ಅರವತ್ತೈದು ಎಕರೆ ಮೀಸಲಿಟ್ಟಿದ್ದಾರೆ. ಅದನ್ನು ಯಾವುದೇ ಕಾರಣಕ್ಕೂ ಕರ್ಕಾಸ್ ಕಮಿಟಿ ಮುಖಾಂತರ ಮಂಜೂರು ಮಾಡಬಾರ್ದಂತೇಳಿ ಒತ್ತಾಯ ಮಾಡುವ ಜೊತೆಗೆ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕು ಮತ್ತು ಬಹುರಾಷ್ಟ್ರೀಯ ಕಂಪನಿಗಳಿಂದ ಕೃಷಿ ಇಲಾಖೆಯನ್ನು, ಕೃಷಿ ಕ್ಷೇತ್ರವನ್ನು ಉಳಿಸಬೇಕಂತೇಳಿ ಮಾನ್ಯ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾರೆ.
ಎಂಬತ್ತನೇ ಶತಕ ಶತಕದಲ್ಲಿ ಗುಂಡು ಆಗಿನ ಮುಖ್ಯಮಂತ್ರಿಗಳಾದಂಥ ಗುಂಡೂರಾವ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ರೈತರ ಮೇಲೆ ಗೋಲಿಬಾರ್ ಮಾಡಿದ್ರು. ಆಗ ರೈತರ ಪರ ನಾನಿದ್ದೀನಿ ಅಂತ ಸಿಂಹ ಸ್ವಪ್ನವಾಗಿ ಎದ್ದಂಥ ನಮ್ಮ ಸುಂದರೇಶ್ ಸಾಹೇಬ್ರವ್ರಿಗೆ ನೆನಪಿನ ದಿನ ಇವತ್ತು. ಈ ದಿನ ಅವತ್ತು ನೆನ್ ಅವ್ರನ್ನ ನೆನೆಸ್ಕೊತಾ ಇದೀವಿ ನಾವು ಅಂದರೆ ನಿಜವಾಗ್ಲೂ ನಾವು ಪೂರ್ವಜನದ ಪುಣ್ಯನೇ ಇದು. ಯಾಕಂದರೆ ರೈತರ ಬಗ್ಗೆ ಅತಿ ಕಮ್ಮಿ ಜನ ಮಾತಾಡೋದು. ರೈತರಿದ್ದಾರೆ, ರೈತರಿಂದ ನಾವು ಇದ್ದೀವಿ, ರೈತರಿಂದ ನಾವು ಬದುಕ್ತಾ ಇದ್ದೀವಿ ಅಂತ ತಿಳ್ಕೊಳೋದು ಭಾರಿ ಕಮ್ಮಿ ಜನ ನಾಯಕರಲ್ಲಿ. ಕಾರಣ ಏನು ಅಂದರೆ ಈಗಿನ ಇಲ್ಲಿ ಇರೋ ಅಧಿಕಾರಿಗಳಾಗಲಿ, ರಾಜಕೀಯ ಕಾರಣ ರಾಜಕಾರಣಿಗಳಾಗಲಿ, ಯಾರೇ ಆಗಲಿ ಬಂದವರೆಲ್ಲ ನಾವು ರೈತರ ಪರ ರೈತರ ಪರ ಅಂತಾರೆ ಹೊರತು ರೈತರ ಬಗ್ಗೆ ಮಾತಾಡಿರೋವಂಥ ಚರಿತ್ರೆನೇ ಇಲ್ಲ. ಮಾತಾಡ್ತಾರೆ ಅಷ್ಟೇ, ಅವ್ರ ಬಗ್ಗೆ ದ- ಅವ್ರ ಬಗ್ಗೆ ಇದು ಕೊಟ್ಟಂಥವ್ರು ಯಾರೂ ಇಲ್ಲ. ಆದ್ದರಿಂದ ನಮ್ಮ ಸುಂದರೇಶಣ್ಣ ಅವ್ರನ್ನ ನೆನೆಸ್ಕೊಂಡು ಈ ದಿನ ಅವ್ರಿಗಾಗಿ ಒಂದೆರಡು ನಿಮಿಷ ಮೌನ ಆಚರಿಸೋಣ.